Hi Kanmanis, welcome to my channel. ಇವಾಗ ಎಲ್ಲ ಕಡೆ ಸಿಗುವಂಥ ಪುಡಿ Idli, ಅದೇ ಥರನೇ Pudi Masala Dosa, ಅದನ್ನ ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ Simple ಆಗಿ ಹಾಗೆ Tasty And Crispy ಆಗಿ ಹೇಗೆ ಮಾಡೋದು ಅಂತ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟಿಗೆ ನಾವಿಲ್ಲಿ Dosa ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೆನೆಸಿರುವಂಥ ತ್ರೀ ಕಪ್ ರೈಸ್, ಹಾಗೆ ಎರಡು ಹಿಡಿಯಷ್ಟು ಕಡಲೆಪುರಿ, ಜೊತೆಗೆ ಮೆಂತ್ಯ ಮತ್ತು ಉದ್ದಿನ ಕಾಳು ಹಾಫ್ ಕಪ್, ಎರಡು ಸ್ಪೂನ್ ಅನ್ನನ ತೊಗೊಂಡಿದ್ದೀನಿ. ಇದೆಲ್ಲದೂ ಕೂಡ ಆರು ಗಂಟೆ ಟೈಮ್ ನೆನೆಸಿರೋಂಥದ್ದು. ನೀವು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನೆನೆ ಹಾಕಿ ಸಂಜೆ ಐದು ಗಂಟೆ ಅಥವಾ ಆರು ಗಂಟೆಗೆ ರುಬ್ಬಿದ್ರೆ ಸಾಕು. ನೀವು ಅನ್ನ ಕಡಿಮೆ ತಗೊಂಡಷ್ಟು ಇನ್ನೂ ಚೆನ್ನಾಗಿರುತ್ತೆ. ನೀವಿಲ್ಲಿ ಕಡಲೆಪುರಿ ಜೊತೆಗೆ ಅವಲಕ್ಕಿನೂ ಕೂಡ ಯೂಸ್ ಮಾಡ್ಬೋದು. ಫಸ್ಟಿಗೆ ನಾನು ಜಾರ್ಗೆ ಕಡಲೆಪುರಿ, ಮೆಂತ್ಯ, ಉದ್ದಿನಕಾಳು ಹಾಗೆ ರೈಸ್ನ ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇದನ್ನೆಲ್ಲಾನು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು, ತರಿ ತರಿ ಆಗಿರಬಾರ್ದು. ಅದೇ ಥರನೇ ತ್ರೀ ಕಪ್ ರೈಸ್ನು ಕೂಡ ಫೈನ್ ಪೇಸ್ಟ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡಿ ಓವರ್ ನೈಟ್ ಬಿಟ್ಟರೆ ಮಾರ್ನಿಂಗ್ Dosa ಹಾಕ್ಕೊಂಡ್ರೆ Crispy ಆಗಿ ಬರುತ್ತೆ. ನಾವಿಲ್ಲಿ ಕಡಲೆಪುರಿ, ಮೆಂತ್ಯ ಹಾಗೆ ಉದ್ದಿನ ಕಾಳನ್ನ ಬಳಸಿರೋದ್ರಿಂದ ಸೋಡಾನ ಹಾಕೋ ಅವಶ್ಯಕತೆ ಇಲ್ಲ, ಇದೇ Crispy ಆಗಿ ಬರುತ್ತೆ. Hittu ತುಂಬ ಗಟ್ಟಿನೂ ಇರಬಾರ್ದು, ಹಾಗೆ ತುಂಬ ತೆಳುವೂ ಇರಬಾರ್ದು. ಮೀಡಿಯಮಲ್ಲಿದ್ದಷ್ಟು Masal dosa ಹಾಕೋಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಮುಚ್ಚಿಡುವಾಗ ನಾವು ಗಾಳಿ ಹೋಗದೇ ಇರೋ ಥರ ಫುಲ್ ಕವರ್ ಮಾಡಿ ಇಡಬೇಕು.
The next day.
ನೋಡ್ತಾ ಇರ್ಬೋದು ನೀವಿಲ್ಲಿ Hittu ಜಾಸ್ತಿ ಉಬ್ಬಿಲ್ಲ, ನಾನು ಎಷ್ಟು ರುಬ್ಬಿದ್ನೋ ಆಲ್ಮೋಸ್ಟ್ ಅಷ್ಟೇ ಇದೆ. ನೀವೇನಾದರೂ ಇದಕ್ಕೆ ಸೋಡನ್ನ ಆ್ಯಡ್ ಮಾಡಿದರೆ ತುಂಬ ಉಬ್ಬುತ್ತೆ. ಆವಾಗ ಅದು ಸೆಟ್ Dosa ಚೆಂದ ಇರುತ್ತೆ, ಮಸಾಲೆ ದೋಸೆಗೆ ಅಷ್ಟು ಚೆಂದ ಇರಲ್ಲ. ಪುಡಿ ಮಸಾಲೆ ದೋಸೆಗೆ Chatni pudi ಹಾಗೆ ಆಲೂಗೆಡ್ಡೆ ಪಲ್ಯನ ಮಾಡ್ಕೊಂಡು ಬರೋಣ ಬನ್ನಿ. ಆಲೂಗೆಡ್ಡೆ ಪಲ್ಯ ರೆಸಿಪಿ ನಾನೇನು ಹೇಳಲ್ಲ, ಯಾಕೆಂದರೆ ಎಲ್ರಿಗೂ ಈ ಪಲ್ಯ ಗೊತ್ತಿರುತ್ತೆ. ಆದರೆ ನಾನಿಲ್ಲೊಂದು ಟಿಪ್ಸ್ನ ಕೊಡ್ತೀನಿ. ಮಸಾಲೆ ದೋಸೆಗೆ ಆಲೂಗೆಡ್ಡೆ ಪಲ್ಯ ತೆಳುವಾಗಿರಬೇಕು. ನಾವಿಲ್ಲಿ ಬೇಯಿಸಿದಂಥ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ತಗೋಬೇಕು, ಇಲ್ಲ ಅಂತ ಅಂದರೆ ಬೇಯುವಾಗ ಅದಕ್ಕೆ ನೀರನ್ನ ಆ್ಯಡ್ ಮಾಡಬೇಕು. ಆವಾಗಲೇ ಇದು ಮಸಾಲೆ ದೋಸೆಗೆ ಪರ್ಫೆಕ್ಟ್ ಆಲೂಗೆಡ್ಡೆ ಪಲ್ಯ ಅಂತ ಹೇಳೋಕ್ಕಾಗೋದು. ಆಲೂಗೆಡ್ಡೆ ಪಲ್ಯ ಮಾಡಾಯ್ತು, ಇವಾಗ Chatni pudi ಮಾಡೋದು ಹೇಗೆ ನೋಡ್ಕೊಂಡು ಬರೋಣ. ಚಟ್ನಿ ಪುಡಿಗೆ ನಾನಿಲ್ಲಿ ಚಿಕ್ಕದಾಗಿರೋ ಒಂದು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸುಟ್ಕೊಂಡಿರುವಂತಹ ಹುಣಸೆ ಹಣ್ಣು, ಅದಾದಮೇಲೆ ಹುರ್ಕೊಂಡಿರುವಂತಹ ಕಡಲೆ ಬೀಜ ಅಥವಾ ಶೇಂಗಾ, ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ಮೆಣಸಿನ್ಕಾಯಿ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ, ಇದನ್ನೆಲ್ಲ ಹಾಕ್ಕೊಂಡು ನೀರು ಮಿಕ್ಸ್ ಮಾಡದೆ ಗ್ರೈಂಡ್ ಮಾಡ್ಕೊಳ್ಳಿ. ಇದು ತರಿ ತರಿ ಆಗಿರಬೇಕು, ತುಂಬ ನುಣ್ಣಗಾಗಿರಬಾರ್ದು. ಚಟ್ನಿ ಪುಡಿಗೆ ಮೊಸರು ಹಾಕ್ಕೊಂಡು ರೊಟ್ಟಿ ಜೊತೆ ತಿಂತಾಯಿದ್ರೆ ಆಹಾ, ಉತ್ತರ ಕರ್ನಾಟಕದ ಮಂದಿನೇ ನೆನಪಾಗ್ತಾರೆ. ಮುಗಿದ್ಮೇಲೆ ದೋಸೆನ ಹಾಕೋಕ್ಕೆ ನಾನಿಲ್ಲಿ ಹಂಚನ್ನ ಇಟ್ಕೊಂಡಿದ್ದೀನಿ. ಹೆಂಚು ಕಾದಿದೆಯಲ್ವ ಅಂತ ಕೈ ಹಾಕಿ ನೋಡೋದು ಬೇಕಾಗಿಲ್ಲ, ಒಂದು ಡ್ರಾಪ್ Dosa ಹಿಟ್ಟು ಬಿದ್ರೇ ಗೊತ್ತಾಗುತ್ತೆ ಅದು ಕಾದಿದೆಯೋ ಇಲ್ವೋ ಅಂತ. ಸೊ ನಾನಿವಾಗ ಫುಲ್ ದೋಸೆನ ಆ ಹೆಂಚಿನ ಪೂರ್ತ ಹಾಕ್ತಾಯಿದ್ದೀನಿ. Dosa ಮೇಲಿರೋ ಡಿಸೈನ ನೋಡಿ ಜಡ್ಜ್ ಮಾಡಬೇಡಿ, ಟೇಸ್ಟ್ ಇಂಪಾರ್ಟೆಂಟ್, ಅದು ಮುಖ್ಯ. ಗ್ಯಾಸು ಹೈ ಫ್ಲೇಮಲ್ಲೇ ಇರಬೇಕು. ಅದು ಬೆಂದಾದಮೇಲೆ ಅದ್ರ ಮೇಲ್ಗಡೆ ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಇಲ್ಲ ಅಂತ ಅಂದರೆ ಎಣ್ಣೆನ ಯೂಸ್ ಮಾಡ್ಬೋದು. ಮುಕ್ಕಾಲು ಭಾಗ Dosa ಬೆಂದಿದೆ ಅಂತ ಹೇಳಿದ್ಮೇಲೆ ಅದಕ್ಕೆ ಆವಾಗಲೇ ರೆಡಿ ಮಾಡ್ಕೊಂಡಿರುವಂಥ ಚಟ್ನಿ ಪುಡಿನ ಹಾಕೋಬೇಕು. Dosa ಹೇಳಲ್ಲ ನಾನು ಬೆಂದಿದ್ದೀನಿ ಅಂತ, ನಾವೇ ಕಣ್ಣಲ್ಲಿ ನೋಡಬೇಕು.
ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ನಾವು ದೋಸೆನ ತೆಗಿಯೋ ಟೈಮ್ನಲ್ಲಿ ಆಲೂಗೆಡ್ಡೆ ಪಲ್ಯನ ಹಾಕಿ ಫೋಲ್ಡ್ ಮಾಡಿ ಪ್ಲೇಟಿಗೆ ಹಾಕೊಂಡ್ರೆ Crispy ಆಗಿರೋ ಪುಡಿ Masal dosa ರೆಡಿ. ನೋಡಿ, ಇದು ನೋಡಿದ್ಮೇಲೆ ನೀವೇ ಮನೇಲಿ ಮಾಡ್ಕೋಬೋದು ಅಂತ ಅನ್ನಿಸ್ತಾ? ನೀವು ಈ ಥರ ಚಟ್ನಿ ಪುಡಿನ ಮಾಡಿಟ್ಕೊಂಡ್ರೆ ಇದನ್ನು ಫಿಫ್ಟೀನ್ ಅಥವಾ ಟ್ವೆಂಟಿ ಡೇಸ್ ಯೂಸ್ ಮಾಡ್ಕೋಬೋದು. ಎಮರ್ಜೆನ್ಸಿ ಟೈಮಲ್ಲಿ ಇದು ವರ್ಕ್ ಆಗುತ್ತೆ. ಹಾಗೆ ಅವಲಕ್ಕಿ ಅಥವಾ ಕಡಲೆಪುರಿನ ಯೂಸ್ ಮಾಡೋದ್ರಿಂದ ಈ ಥರ ಕಲರ್ ಬರುತ್ತೆ Dosa ಮೇಲೆ. ಸೇಮ್ ಹೋಟೆಲಲ್ಲಿ ಸಿಗುವಂತಹ ಕಲರ್ ಹಾಗೆ Crispy ಕೂಡ ಇರುತ್ತೆ. ಈ ಥರ ಫೋಲ್ಡಿಂಗ್ನ ಎಲ್ಲ ಕಡೆ ನೋಡಿರ್ತೀವಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. Dosa ಎಲ್ಲ ಆದಮೇಲೆ ಒಂದು ಸೈಡ್ ಅದನ್ನು ಕಟ್ ಮಾಡಿ ಈ ಥರ ರೋಲ್ ಮಾಡ್ಕೊಂಡು ಬಂದರೆ ಹೀಗೆ ಕಾಣುತ್ತೆ ಕ್ಯೂಟಾಗಿ. ನೋಟಕ್ಕೆ ಚಂದವಾದ ಊಟಕ್ಕೆ ಬೆಲೆ ಜಾಸ್ತಿ, ನೋಟಕ್ಕೆ ಚಂದವಾದ ಊಟಕ್ಕೆ ಬೆಲೆ ಜಾಸ್ತಿ, ಪ್ರೀತಿಯ ಕೈತುತ್ತಿನ ಊಟಕ್ಕೆ ಋಣ ಜಾಸ್ತಿ. ಏನಂತೀರಾ? Thank you for watching. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತೀರಿ. ಮತ್ತೊಂದು ಕಾನ್ಸೆಪ್ಟ್ ಜೊತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ.